ಕೇವಲ ತಮ್ಮ ಸ್ವಾರ್ಥಕ್ಕಾಗಿ. ಯಾಕಪ್ಪ ಅಂತಂದ್ರೆ ರೋಡ ಕುದುರೆ ಸಾಲೋಡಿಗೆ ಸಿಂಗಾಪುರ್ ಮಾಡಲಿ, ಅವ್ರ ಶಾಸಕರು ಬ್ಯಾಡ ಅನ್ನೋದಿಲ್ಲ. ತಾವೇ ಬೆಂಗಳೂರಿಗೆ ಹೋಗ್ತಿರ್ತಾರ, ತಂಗಡಿಗೆ ಹೋಗೋ ಹೊತ್ನಾಗ ಅಲ್ಲಿ ನೋಡ್ಲಿ ಎನ್ ಎಚ್ ಅದ, ಬೇಕಾದ್ರೆ ಹುನಗುಂದಕ್ಕೆ ಇದು ಮುದ್ದೇಬಾಳದಿಂದ ಡಬಲ್ ರೋಡ್ ಅದ, ಮುಂದೆ ತಂಗಡಿಗೆ ಹೋಗೋಣ ಒಂದೇ ಬಸ್ ಹೋಗ್ತದ. ಕಡೆಗೆ ಬಿಜಾಪುರಕ್ಕೆ ಹೋಗ್ಲಿ, ಅಂಜುಮನ್ ಕಾಲೇಜಿಂದ ಮರಾಠಿ ವಿದ್ಯಾಲಯದ ಮುಂದೆ ಹೋದ್ರೆ ಒಂದೇ ಬಸ್ ಹೋಗ್ತದ. ಅದು ಬಿಟ್ಟು ಕುದುರೆ ಸಾಲೋಡಿಗೆಯಲ್ಲಿ ಬಡವರು ಎರಡೆರಡು ಅಂತಸ್ತಿನ ಮನೆಗಳು ಫೈನಾನ್ಸ್ನಿಂದ ಬ್ಯಾಂಕುಗಳ ಮೂಲಕ ಸಾಲ ತೆಗೆದುಕೊಂಡು ಬಂದು ಇನ್ನ ಸಾಲ ಕಟ್ಟಿಲ್ಲ, ಕಷ್ಟಪಟ್ಟ ದುಡಿದು ಗಂಡ ಹೆಂಡತಿ ಮಕ್ಕಳು ಕೂಡ್ಕೊಂಡು ದುಡಿದು ಏನಪ್ಪಾ ಅಂತಂದ್ರೆ ಮನೆ ಕಟ್ಟಿರ್ತದೆ ಅಂತಂದ್ರೆ ಮನೆ ಕೆಡುವುದಪ್ಪ ಅಂತಂದ್ರೆ ಇದು ಯಾವ ನ್ಯಾಯ? ಅದಲ್ಲದೆ.
ನಾವು ರೈಟ್ ಟು ಇನ್ಫಾರ್ಮೇಷನ್ದಾಗ ಸಾಕಷ್ಟು ಅರ್ಜಿಗಳನ್ನು ನೋಡ್ತಾ ಇದ್ದೀವಿ. ಸಾಕಷ್ಟು ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಜನರು ನಮ್ಗೆ ಅರ್ಜಿಯನ್ನು ಬರೆದು ಕೊಡು ಬರೆದು ಕೊಟ್ಟಿರ್ತಕ್ಕಂಥದ್ದು ಸಾಕಷ್ಟು ಅದಾವ. ಅದು ಒಂದು ಯಾಕೆ ಜಾರಿಗೆ ಬರ್ತಾ ಇಲ್ಲ, ಯಾಕೆ ಇದು ಪೆಂಡಿಂಗ್ ಉಳಿತಾವ ಅಂತಂದ್ರೆ ಇದು ಒಂದು ಸ್ವಲ್ಪ ಆಫೀಸರ್ಸ್ ಅಡ್ಜಸ್ಟ್ಮೆಂಟ್ ಅಂತಾರಲ್ಲ ಆ ಥರ. ಇಲ್ಲಿ ಆಫೀಸರ್ಸ್ ಅಡ್ಜಸ್ಟ್ಮೆಂಟನ್ನು ನಾವು ನೋಡ್ಕೊಂತ ಕುಂತ್ರೆ ನಾವು ಇದ್ದಿದ್ದೆಲ್ಲ ಕಳ್ಕೊತೀವಿ. ಯಾಕ ಈ ಹೋರಾಟಗಳನ್ನು ನಾವು ಭಾಳ ಪ್ರಬಲವಾಗಿ ಮಾಡಬೇಕು, ಯಾಕ ಈ ಹೋರಾಟಗಳನ್ನು ನಮ್ಮ ನ್ಯಾಯ ಸಿಗೋ ತನಕ ಹೋರಾಟ ಮಾಡ್ಬೇಕಂತಂದ್ರೆ ಸುಮ್ಮನೆ ಓಟ್ ಹಾಕೊಂಡು ಆರಿಸ್ಕೊಂಡು ಏನು ಕೂತಿರ್ತಾರಲ್ಲ ಅವ್ರು ಹೋಗಿ ಮುಟ್ಟುತನೂ ಈ ಹೋರಾಟನ ಮಾಡಬೇಕು. ತಮ್ಮಲ್ಲೇ ಊರಲ್ಲಿ ಇರ್ತಕ್ಕಂಥ ಒಂದು ಸಮಸ್ಯೆಗೆ ಮತ್ತೆ ಶಾಸಕರೇ ಬಗೆಹರಿಸಲಿಲ್ಲ ಅಂದ್ರ ಮತ್ತೆ ಬ್ಯಾರೆ ಊರನ್ನು ಬ್ಯಾರೆ ಹಳ್ಳಿಯನ್ನು ಏನ್ ಬಗೆಹರಿಸ್ತೀರಿ ನೀವು? ಹಾ, ನೀವು ಒಂದ ನನ್ನ ಮನವಿ ಅಂತಾರ ತಿಳ್ಕೊಡ್ರಿ ಅಥವಾ ಆರ್ಡರ್ ಅಂತಾರ ತಿಳ್ಕೊಡ್ರಿ, ಏನಾರ ತಿಳ್ಕೊಡ್ರಿ ಇಲ್ಲಿ ಅಂತ ಇಲ್ಲಿ ಕುಂದಿರ್ತಕ್ಕಂಥ ಎಲ್ಲ ನನ್ನ ಸ್ಟ್ರೈಕಿಗೆ ಕೂತಿರ್ತಂಥ ಮತ್ತು ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥವ್ರು ಇದನ್ನ ಸಮಸ್ಯೆ ಬಗೆಹರಿಸಲಾರ ಶಾಸಕ ಅಂತಂದ್ರ ಸಾಕಷ್ಟು ರಸ್ತೆಗಳು, ಸಾಕಷ್ಟು ಅನಾನುಕೂಲತೆಗಳು, ಸಾಕಷ್ಟು ಒಂದು ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ಜನರ ಮಧ್ಯೆ ಒಬ್ಬರು ಶಾಸಕರ ಧ್ವನಿ ಎತ್ತಲಿಲ್ಲ ಅಂದ್ರೆ ಇಂಥ ಶಾಸಕರು ಎದಕ್ಕೆ?